ನಮಸ್ಕಾರ ಅಭಿಮಾನಿ ದೇವರುಗಳೇ, ನಾನು ಈ ವಿಡಿಯೋದಲ್ಲಿ ಹಳೆ ಡಜನ್ ಕೋಟೆ ಮತ್ತು ದ್ವಾರಗಳು ಬೆಂಗಳೂರು. ಇದು ಬೆಂಗಳೂರಿನ KR ಮಾರ್ಕೆಟಿನಲ್ಲಿ ಇದೆ. ವಿಕ್ಟೋರಿಯಾ ಆಸ್ಪತ್ರೆ ಬಳಿ ಇದೆ ಈ ಕೋಟೆ. ಇದ್ರ ಬಗ್ಗೆ ನಾನು ಹೇಳ್ತೀನಿ. ಈ ಕೋಟೆಯನ್ನು ನೀವು ಸಹ ಬೆಂಗಳೂರಿಗೆ ಬಂದಾಗ KR market ಹತ್ರ, ವಿಕ್ಟೋರಿಯಾ ಹಾಸ್ಪಿಟಲ್ ಹತ್ರ ಬಂದಾಗ ನೋಡಿ. ಈ ಕೋಟೆ ನೋಡಲು ಸಾರ್ವಜನಿಕರಿಗೆ ಯಾವುದೇ ಎಂಟ್ರೆನ್ಸ್ ಫೀಸ್ ಇಲ್ಲ. ಬಂದಾಗ ನೀವು ಒಂದ್ಸಲ ನೋಡಿ. ಇದು ದ್ವಾರ ಬಾಗಿಲು ನೋಡಿ. ಇಲ್ಲಿ ಹೊರಗಡೆನ ಭಾಗ ಮಾರ್ಕೆಟು ನೋಡಿ. ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದ್ರೆ ಅದರ ಪಕ್ಕದಲ್ಲೇ ಕೋಟೆ ಇದೆ ನೋಡಿ. ಇಲ್ಲಿ ಪುರಾತತ್ವ ಇಲಾಖೆಯವರು ಒಂದು ಇದು ಈ ಕೋಟೆಯ ಬಗ್ಗೆ ಮಾಹಿತಿಯನ್ನು ಒದಗಿಸಿದ್ದಾರೆ. ಇದೇ ದ್ವಾರ ಬಾಗಿಲು ನೋಡಿ. ಇಲ್ಲೇ ಒಳಗೆ ಹೋಗ್ಬೇಕು ನಾವು. ತುಂಬಾ ಪ್ರಶಾಂತವಾಗಿದೆ, ಕಾಮಾಗಿದೆ ನೋಡಿ ಹೇಗಿದೆ ಅನ್ನೋದನ್ನ. ಮುಂದೆ ಇದರ ಇತಿಹಾಸವನ್ನು ಸಹ ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ. ಈ ಇತಿಹಾಸಕ್ಕೆ ನಾವು ಬಂದಾಗ, ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ಯಲಹಂಕ ನಾಡಿನ ನಾಯಕನಾದ ಕೆಂಪೇಗೌಡನು ಕ್ರಿಸ್ತ ಶಕ 1510 1570ರಲ್ಲಿ ಮಣ್ಣಿನ ಕೋಟೆಯೊಂದನ್ನು ಕಟ್ಟಿಸಿ ಬೆಂಗಳೂರು ಪಟ್ಟಣಕ್ಕೆ ಭದ್ರ ಬುನಾದಿಯನ್ನು ಹಾಕಿದನು. ಅದೇ ಪಟ್ಟಣವು ಈಗ ಬೃಹತ್ ಬೆಂಗಳೂರು ನಗರವಾಗಿ ಬೆಳೆದು ಆಧುನಿಕ ರೂಪವನ್ನು ಪಡೆದಿದೆ. ಈ ಕೋಟೆ ಇತಿಹಾಸವನ್ನು ನಾವು ಗಮನಿಸಿದಾಗ, ಪ್ರಿಯ ಅಭಿಮಾನಿ ದೇವರುಗಳೇ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ subscribe ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ನ. ಈ ಕೋಟೆಯ ಕೆಲ ಕಾಲ ಶಿವಾಜಿಯ ತಂದೆ ಶಹಾಜಿಯ ಅಧೀನದಲ್ಲಿತ್ತು. ಮರಾಠ ದೊರೆ ಷಹಜಿ ಅವನ ಅಧೀನದಲ್ಲಿತ್ತು. ಆ ನಂತರದಲ್ಲಿ ಇದು ಮೈಸೂರು ಒಡೆಯರ ವಶವಾಯಿತು. ನಡು ನಡುವೆ ಮರಾಠರು ಮತ್ತು ಮೊಘಲರು ಇದನ್ನು ಆಕ್ರಮಿಸಿದರು. ಅಂತಿಮವಾಗಿ ಮೊಘಲರು ಈ ಕೋಟೆಯನ್ನು ಮೈಸೂರು ಒಡೆಯರ ಅರಸನಾದ ಚಿಕ್ಕದೇವರಾಜ ಒಡೆಯರಿಗೆ 3 ಲಕ್ಷ ರೂಪಾಯಿಗಳಿಗೆ ಮಾರಿದರು. ಯಾರಪ್ಪ ಅಂದ್ರೆ ಮೊಘಲರ ಕಾಸಿಂ ಖಾನ್ನಿಂದ ಮೈಸೂರಿನ ಒಡೆಯರಾದ ಆಗಿನ ಚಿಕ್ಕದೇವರಾಜ ಒಡೆಯರು ಕೊಂಡ್ಕೋತಾರೆ ಈ ಬೆಂಗಳೂರಿನ. ಚಿಕ್ಕದೇವರಾಜ ಅನು ಹಳೆಯ ಕೋಟೆಯ ಪಕ್ಕದಲ್ಲಿ ಹೊಸದೊಂದು ಕೋಟೆಯನ್ನು, ವೆಂಕಟರಮಣ ಸ್ವಾಮಿ ದೇವಾಲಯವನ್ನು ನಿರ್ಮಿಸಿದರು. ನೀವು ಹೋದಾಗ ಅಲ್ಲಿ ಕೋಟೆ ವೆಂಕಟರಮಣ ದೇವಸ್ಥಾನ ಅಂತ ದೇವಾಲಯ ಇದೆ. ನೀವು ಒಂದ್ಸಲ ನೋಡಿ ಪ್ರಿಯ ಬಂಧುಗಳೇ. ಈ ದೇವಾಲಯದಲ್ಲಿ ಇಂದಿಗೂ ಪೂಜೆ ನಡೀತೇವೆ ನೋಡಿ. ಚಿಕ್ಕದೇವರಾಜರ ನಂತರದ ಅರಸರು ದುರ್ಬಲರಾಗಿದ್ದ ಕಾರಣ ಈ ಅವಕಾಶವನ್ನ ಬಳಸಿಕೊಂಡು ಹೈದರಾಲಿಯು ಕ್ರಿಸ್ತಶಕ 1761 1782ರಲ್ಲಿ ಈ ಕೋಟೆಯನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡನು, ಅಂದ್ರೆ ಕಂಟ್ರೋಲಿಗೆ ತೆಗೆದುಕೊತಾನೆ. ಇವನ ಕಾಲದಲ್ಲಿ ಬೆಂಗಳೂರು ಪ್ರಮುಖ ಆಯುಕಟ್ಟಿನ ಸ್ಥಳವಾಗಿ ಮಹತ್ವವನ್ನು ಪಡೆಯಿತು. ಹೈದರಾಲಿಯ ಕಾಲದಲ್ಲಿ ಬಹಳ ಈ ಕೋಟೆ ಅಭಿವೃದ್ಧಿಯನ್ನು ಹೊಂದುತ್ತೆ, ಇಂಪಾರ್ಟೆನ್ಸ್ ಪಡೆಯುತ್ತೆ. ಚಿಕ್ಕದೇವರಾಜನು ಕಟ್ಟಿದ್ದ ಕೋಟೆ ಗೋಡೆಗೆ ಸೇರಿದಂತೆ ಕಲ್ಲಿನ ಬೃಹತ್ ಕೋಟೆಯೊಂದನ್ನು ಹೈದರಾಲಿ ಅಲ್ಲಿ ನಿರ್ಮಿಸಿದನು. ನೀವು ಒಳಗೆ ಹೋದಾಗ ನೋಡ್ಬೋದು ಪ್ರಿಯ ಬಂಧುಗಳೇ. ಕೋಟೆಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಿದನು ಹೈದರಾಲಿ. ಹೈದರಾಲಿ ನಿರ್ಮಿಸಿದ ಸುಂದರ ಲಾಲ್ಬಾಗ್ ಉದ್ಯಾನವನವು ಇಂದಿಗೂ, ಲಾಲ್ಬಾಗ್ ಇದೆಯಲ್ಲ, ಲಾಲ್ಬಾಗ್ ಗಾರ್ಡನ್ ಇಂದಿಗೂ ತನ್ನ ವೈಭವವನ್ನು ಉಳಿಸ್ಕೊಂಡಿದೆ. ಅಲ್ಲಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ದಿನ ಫಲ ಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿರ್ತಾರೆ. ನೀವು ಸಹ ಹೋಗಿ ನೋಡಿ ವೀಕ್ಷಕ ಬಂಧುಗಳೇ. ಮುಂದುವರೆದು ಇದ್ರ ಇತಿಹಾಸನ ಹೇಳ್ತೀನಿ. ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಟಿಪ್ಪು ಸುಲ್ತಾನ್ ನಡುವೆ ನಡೆದ ಮೂರನೇ ಆಂಗ್ಲೋ-ಮೈಸೂರು ಯುದ್ಧದಲ್ಲಿ ಈ ಕೋಟೆ ಸಾಕಷ್ಟು ಹಾನಿಗೊಳಗಾಯಿತು. ಕೋಟೆಯು ಬ್ರಿಟಿಷರ ವಶವಾಗುವುದನ್ನು ತಪ್ಪಿಸಲು ಟಿಪ್ಪುವಿನ ಆಜ್ಞೆಯ ಮೇರೆಗೆ ಕೋಟೆಯ ಕೆಲ ಭಾಗಗಳನ್ನು ಬೀಳಿಸಲಾಗ್ತದೆ ಆಗಿನ ಕಾಲದಲ್ಲಿ. ಆಂಗ್ಲೋ-ಮೈಸೂರು ಯುದ್ಧಗಳ ನಂತರ ಭಗ್ನಗೊಂಡಿದ್ದ ಈ ಕೋಟೆಯನ್ನು ಪುನರ್ನಿರ್ಮಿಸುವ ಪ್ರಯತ್ನ ಮಾಡಲಾಯಿತು. ಆದರೂ ಈ ಕೋಟೆಯ ಒಂದು ಚಿಕ್ಕ ದಂಡು ಬುರುಜು ಮತ್ತು ಮೈಸೂರು ದ್ವಾರ ಎಂದು ಪ್ರಸಿದ್ಧವಾಗಿದ್ದ ದಕ್ಷಿಣ ದ್ವಾರ ಮಾತ್ರ ಈಗ ಉಳಿದುಕೊಂಡಿದೆ. ದಕ್ಷಿಣ ದ್ವಾರದಲ್ಲಿ ಕಮಾನಿನ ಆಕಾರದ ಬಾಗಿಲಿದೆ. ನಾನು ನೋಡಿ ಅಥವಾ ವಿಡಿಯೋದಲ್ಲಿ ಹಾಕಿದ್ದೀನಿ ಕಮಾನಿನ ಆಕಾರದ ಬಾಗಿಲಿನ ಡೋರ್ನ. ದ್ವಾರದ ಒಳ ಹೊರಗೋಡೆಗಳ ಮೇಲೆ ಕೊರೆದ ಗಾರೆ ಅಲಂಕರಣದ ಅಳಿದುಳಿದ ಭಾಗಗಳನ್ನು ಕಾಣಬಹುದು. ದ್ವಾರಕ್ಕೆ ಸೇರಿದಂತೆ ಗಣೇಶನ ಸಣ್ಣ ದೇವಾಲಯವಿದೆ. ಅದನ್ನು ಮುಚ್ಚಿಬಿಟ್ಟಿದ್ರು ನಾನು ಹೋದಾಗ. ಕೋಟೆಯ ಕಲ್ಲಿನ ಗೋಡೆಯ ಮೇಲೆ ಕೆತ್ತಿರುವ ಉಬ್ಬು ಶಿಲ್ಪಗಳಲ್ಲಿ ವೀರನೊಬ್ಬನು ಹುಲಿಯೊಂದಿಗೆ ಸೆಣಸುತ್ತಿರುವ ದೃಶ್ಯವಿದೆ. ನೋಡಿ, ಇದೆಲ್ಲ ಈ ಕೋಟೆಯ ಬಗ್ಗೆ ಇತಿಹಾಸವನ್ನು ಸಾರ್ತದೆ. ನೋಡಿ, ಇಲ್ಲೆಲ್ಲ ಏನು ಪ್ರವಾಸಿಗರು ಬಂದಿದ್ದಾರೆ, ಫೋಟೋ ಕ್ಲಿಕ್ ಮಾಡ್ತಾ ಇದ್ದಾರೆ, ಮೋಜು ಮಸ್ತಿನೂ ಮಾಡ್ತಾರೆ ಕೆಲವರು. ನೋಡ್ಬೋದು, ನೀವು ಸಹ ಬಂದಾಗ ಈ ಕೋಟೆಯನ್ನು ನೋಡಿ, ತುಂಬ ಚೆನ್ನಾಗಿರ್ತದೆ ವೀಕ್ಷಕ ಬಂಧುಗಳೇ. ಒಂದು ಗಂಟೆ ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಮನಸ್ಸಿಗೆ ಮುದ ಕೊಡ್ತದೆ.
ಒಂದು ಗಂಟೆ
ನೋಡಿ, ಅವತ್ತಿನ ಕಾಲದಲ್ಲಿ ರಾಜ ಮಹಾರಾಜರು ಕೋಟೆಗಳನ್ನು ಹೆಂಗೆ ಕಟ್ತಿದ್ರು, ಈಗಲೂ ಸಹ ಎಷ್ಟು ಚೆನ್ನಾಗಿದೆ. ಈಗಿನ ಇಂಜಿನಿಯರ್ಸ್ಗಳು ಕಟ್ಟಿದಂಥ ಕಟ್ಟಡಗಳು, ಸೇತುವೆಗಳು ಆಗಲೇ ಬಿದ್ದೋಗೋದು ನಾವು ಕಾಣ್ಬೋದಾಗಿದೆ. ನೋಡಿ, ಅಲ್ಲೆಲ್ಲ ಹಸಿರು ಹುಲ್ಲಿದೆ, ಗಾರ್ಡನ್ ಇದೆ. ನೋಡಿ ಕಲ್ಲುಗಳು ಇದು. ನೋಡಿ, ಈ ಕಲ್ಲಿಗೆ ಗಾರೆ ಮತ್ತು ಸುಣ್ಣನ ಕೈಲಿ ಕಲ್ಲಿನಿಂದ ಎಲ್ಲ ಜನಗಳು ರುಬ್ಬಿ ಹಾಕಿರೋ ಅಂಥದ್ದು, ಸಿಮೆಂಟ್ ಹಾಕಿ ಬೆಳೆಸಿಲ್ಲ ನೋಡಿ. ಕೋಟೆ ಎಷ್ಟು ಚೆನ್ನಾಗಿದೆ. ನೀವು ಸಹ ಇಲ್ಲಿ ಬಂದಾಗ ಈ ಕೋಟೆಯನ್ನು ನೋಡಿ. ನೋಡಿ, ಇಲ್ಲಿ ಕಮಾನಿನ ಆಕಾರದ ಇದು. ಇಲ್ಲೆಲ್ಲ ನೋಡಿ ದ್ವಾರಗಳು ಒಳಗಿದೆ. ಇಲ್ಲಿ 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 ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ ಸಹೃದಯ ಮಿತ್ರರಿಗೂ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.